ಮುಂಜಾನೆ ಈ ಪಕ್ಷಿಗಳನ್ನು ನೋಡಿದರೆ ನೀವೇ ಅದೃಷ್ಟವಂತರು. ನಾವಿರುವ ಪರಿಸರದಲ್ಲಿ ಸಾಕಷ್ಟು ಪಕ್ಷಿಗಳು ಇವೆ. ಅವುಗಳಲ್ಲಿ ಕೆಲವು ಪಕ್ಷಿಗಳು ಶುಭವನ್ನು ತಂದುಕೊಡುತ್ತವೆ ಎಂದು ಪರಿಗಣಿಸಲಾಗಿದೆ. ಮುಂಜಾನೆ ಯಾವ ಪಕ್ಷಿಗಳನ್ನು ನೋಡಿದರೆ ಶುಭ ಸೂಚನೆ, ಕೆಲವೊಂದು ಶುಭ ಫಲವನ್ನು ನೀಡುತ್ತವೆ ಎಂಬುದನ್ನು ತಿಳಿಯೋಣ. ಹೌದು, ನಾನು ಇಂದು ಹೇಳುತ್ತಿರುವುದು ರತ್ನಪಕ್ಷಿಯ ಬಗ್ಗೆ. ಇದನ್ನು ನಾನಾ ಹೆಸರಿನಿಂದ ಕರೆಯುತ್ತಾರೆ. ಕೆಂಬೂತ, ರತ್ನಪಕ್ಷಿ ಹಾಗೂ ಕೋಕಲ್ ಎಂದೂ ಕರೆಯುತ್ತಾರೆ ಮತ್ತು ಲಕ್ಕಿ ಬರ್ಡ್, ಅದೃಷ್ಟದ ಪಕ್ಷಿ ಎಂದು ಸಹ ಕರೆಯುತ್ತಾರೆ. ಕೆಂಬೂತ ನೋಡಲು ಥಟ್ಟನೆ ಕಾಗೆಯಂತೆ ಕಂಡರೂ ಕಾಗೆಯ ಜಾತಿಗೆ ಸೇರಿದ್ದಲ್ಲ. ಕಾಗೆಗಳಿಗೆ ಕೆಂಬೂತದಂತೆ ಬೆದರಿದ ಕೆಂಪು ಕಣ್ಣು, ತಾಮ್ರದ ಬಣ್ಣದ ರೆಕ್ಕೆ, ಉದ್ದವಾದ ಪುಕ್ಕಗಳಿಲ್ಲ. ಕೋಗಿಲೆಯ ಜಾತಿಗೆ ಸೇರಿದ ಈ ಪಕ್ಷಿ. ಆದರೆ ಕೋಗಿಲೆಗಿಂತಲೂ ದೊಡ್ಡದಾದ ಪಕ್ಷಿ ಕೆಂಬೂತ. ಇದನ್ನು ಸಾಂಬಾರ್ ಕಾಗೆ ಎಂದು ಸಹ ಕರೆಯುತ್ತಾರೆ. ಬೆಳಗಿನ ಜಾವ ಕೆಂಬೂತ ಕಣ್ಣಿಗೆ ಬಿದ್ದರೆ ಅದೃಷ್ಟ, ಕೂಗು ಕೇಳಿ ಬಂದರೆ ಶುಭ ಸೂಚನೆ ಎಂಬ ನಂಬಿಕೆಗಳಿವೆ. ಅದೃಷ್ಟ ಕುಲಾಯಿಸುತ್ತದೆ ಎನ್ನುತ್ತಾರೆ ಈ ಪಕ್ಷಿಯನ್ನು ನೋಡಿದರೆ. ಪುಟ್ಟದಾಗಿ ಹೇಳಬೇಕೆಂದರೆ, ಕುಚೇಲ ತನ್ನ ಕಷ್ಟವನ್ನು ಹೇಳಿಕೊಳ್ಳಲು ಗೆಳೆಯನಾದ ಕೃಷ್ಣನ ಬಳಿಗೆ ಹೊರಟಾಗ ಈ ರತ್ನ ಪಕ್ಷಿಯನ್ನು ನೋಡಿಕೊಂಡು ಹೋಗಿರುತ್ತಾನೆ. ಅವನು ಏನನ್ನೂ ಹೇಳದೆ ಮುಜುಗರದಿಂದ ವಾಪಸ್ ಬಂದು ಬಿಡುತ್ತಾನೆ. ಆದರೆ ಮನೆಗೆ ಬರುವಷ್ಟರಲ್ಲಿ ಅರಮನೆಯಂತಹ ಮನೆ, ಒಡವೆ, ದುಡ್ಡು ಎಲ್ಲ ದೊರೆಯುತ್ತದೆ. ಇದು ಹೋಗುವ ದಾರಿಯಲ್ಲಿ ಆ ಪಕ್ಷಿಯನ್ನು ನೋಡಿ ಹೋದ ಶುಭ ಫಲ ಎಂದು ಹೇಳಲಾಗುತ್ತದೆ. ಹಾಗಾಗಿ ಈ ಪಕ್ಷಿ ಮನೆಯೊಳಗೆ ಬಂದರೆ ಒಳ್ಳೆಯದೇ ವಿನಃ ಕೆಟ್ಟದಲ್ಲ ಎನ್ನಲಾಗುತ್ತದೆ. ನಮ್ಮ ಮನೆಯ ಬಳಿಯೂ ತುಂಬ ನಾನು ನೋಡುತ್ತೇನೆ. ನಾನು ಕೈ ಮುಗಿದು ನನ್ನ ಕೋರಿಕೆಗಳನ್ನು ಹೇಳಿಕೊಳ್ಳುತ್ತೇನೆ. ಹಾಗಾಗಿ ಈ ಪಕ್ಷಿ ಒಳ್ಳೆಯದೇ ವಿನಃ ಕೆಟ್ಟದ್ದಲ್ಲ. ನಾವಿಲ್ಲಿ ಕೊಟ್ಟ ಮಾಹಿತಿ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕನ್ನಡಿಗರನ್ನು ಬೆಳೆಸಿ. ಧನ್ಯವಾದಗಳು.